ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಇ ವಿ ಎಂ ನಮಗೆ ಬೇಡ, ಬ್ಯಾಲೆಟ್ ಪೇಪರಲ್ಲಿ ನಮಗೆ ಮತ ಹಾಕಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ, ಇ ವಿ ಎಮ್ನ ತಿರ್ಚಬಹುದು, ಇ ವಿ ಎಮ್ನ ಹ್ಯಾಕ್ ಮಾಡ್ಬೋದು, ನೀವು ಇ ವಿ ಎಮ್ಮಿಂದಲೇ ಗೆಲ್ತಾ ಇದ್ದೀರಾ ಬಿ ಜೆ ಪಿಯವರು, ಇಂತೆಲ್ಲ ಮಾತುಗಳು. ಜೊತೆಗೆ ನಾವು ಅಣುಕು ಮತದಾನವನ್ನು ಮಾಡ್ತೀವಿ, ನಾವು ಹೆಚ್ಚು ಬೇರೆ ಪಕ್ಷಕ್ಕೆ ಓಟ್ ಹಾಕಿದ್ವಿ, ಆದರೆ ಎಲ್ಲ ಓಟ್ಗಳು ಬಿ ಜೆ ಪಿ ಬಿದ್ದಿದ್ದಾವೆ, ಇಂತಹ ಮಾತುಗಳು ಕೇಳಿ ಬರ್ತಾ ಇರ್ತಕ್ಕಂಥ ಹೊತ್ತಿನಲ್ಲೇ ಭಾರತೀಯ ಜನತಾ ಪಕ್ಷ ಮತ್ತೊಂದು ಮಹತ್ವದ ನಿರ್ಧಾರವನ್ನು ತಗೊಂಡಿದೆ. ಅಂದರೆ ಇದಕ್ಕೆಲ್ಲ ಏನು ಉತ್ತರವನ್ನು ಕೊಡಬೇಕಾಗಿತ್ತು, ಜನರಿಗೆ ಇ ವಿ ಎಮ್ನ ಇ ವಿ ಎಮ್ ಬಗ್ಗೆ ಒಂದು ನಂಬಿಕೆ ಮೂಡಿಸ್ಲಿಕ್ಕೆ ಏನೆಲ್ಲ ಮಾಡಬೇಕಾಗಿತ್ತೋ ಅದನ್ನು ಮಾಡಿದ್ರ ಬದಲು ಈಗ ಸಾರ್ವಜನಿಕರ ಮಾಹಿತಿ, ಸಾರ್ವಜನಿಕರು ಏನು ಮಾಹಿತಿಯನ್ನು ಪಡಿಬಹುದಾಗಿತ್ತು ಆ ಒಂದು ಮಾಹಿತಿಗೆ ತಿದ್ದುಪಡಿಯನ್ನು ತರ್ತಾ ಇದೆ. ತಿದ್ದುಪಡಿಯನ್ನು ತರುವ ಮುಖಾಂತರ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಅಲ್ಲಿ ಏನು ವೋಟಿಂಗ್ ನಡೀತಾ ಇತ್ತು, ಆ ವೋಟಿಂಗ್ ನಡೆಯ ನಡೀಬೇಕಾದ್ರೆ C C T V record record footage ಇರ್ಬೋದು, ಅಥವಾ ಅಲ್ಲಿ ಒಟ್ಟರೆ ಎಲೆಕ್ಟ್ರಾನಿಕ್ ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಮಾಹಿತಿಯನ್ನು, ಎಲೆಕ್ಟ್ರಾನಿಕ್ ವಿಚಾರಕ್ಕೆ ಸಂಬಂಧಪಟ್ಟಂಥ ಯಾವುದೇ ಮಾಹಿತಿಯನ್ನು ಚುನಾವಣಾ ಆಯೋಗ ಕೊಡುವಂತಿಲ್ಲ, ಚುನಾವಣಾ ಆಯೋಗ ಸಾರ್ವಜನಿಕರಿಗೆ ಕೊಡುವಂತಿಲ್ಲ. ಆದರೆ ಕ್ಯಾಂಡಿಡೇಟ್ ತಗೋಬೋದು ಮಾಹಿತಿಯನ್ನು, ಆದರೆ ಸಾರ್ವಜನಿಕರಿಗೆ ಸಿಗದಂಗೆ ಮಾಡಿದ್ದಾರೆ. ಸಾರ್ವಜನಿಕರಿಗೆ ಸಿಗಬಾರ್ದು ಅನ್ನೋ ವಿಚಾರ ಯಾಕೆ? ಇವರು ಪಾರದರ್ಶಕತೆಯಿಂದ ಚುನಾವಣೆಯನ್ನು ಮಾಡಿದರೆ ಈ ಭಯ ಯಾಕೆ? ಯಾರು ಕೇಳಿದ್ರು ಕೊಡಲಿ, ಅದು ಯಾರು ಅದನ್ನು ಮಿಸ್ಯೂಸ್ ಮಾಡ್ತಾರೆ ಅಥವಾ ಅದನ್ನು ತಿರುಗ್ತಾರೆ ಇನ್ನೊಂದು ಮಾಡ್ತಾರೆ ಅಂಥವರಿಗೆ ನಮ್ಮ ನಮ್ಮ ನೆಲದ ಕಾನೂನಿದೆ, ಆ ಕಾನೂನು ಅವರಿಗೆ ಶಿಕ್ಷೆಯನ್ನು ಕೊಡುತ್ತೆ. ಅವ್ರ ಮೇಲೆ ಆಕ್ಷನ್ ಮಾಡಲಿಕ್ಕೆ ಅಲ್ಲಿ ಇಲಾಖೆಗಳಿದ್ದಾವೆ, ಪೊಲೀಸ್ ಇಲಾಖೆ ಇದೆ, ಮತ್ತು ಬೇರೆ ಬೇರೆ ಇಲಾಖೆಗಳಿದೆ, ಅವರು ಅವ್ರು ಶಿಕ್ಷೆಯನ್ನು ಕೊಡ್ತಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಕಾನೂನು ಇದೆ, ಕಾನೂನಲ್ಲಿ ಅವ್ರಿಗೆ ಏನು ಶಿಕ್ಷೆ ಆಗಬೇಕು ಆ ಶಿಕ್ಷೆ ಆಗುತ್ತೆ. ಅದನ್ನು ಬಿಟ್ಟು ತಿರುಗ್ತಾರೆ, ಬೇರೆ ಮಾಹಿತಿಯನ್ನು ಕೊಡ್ತಾರೆ ಅನ್ನೋ ಕಾರಣಕ್ಕೆ ಸಾರ್ವಜನಿಕರಿಗೆ ಲಭ್ಯ ಆಗ್ತಾ ಇದ್ದಂಥ ಮಾಹಿತಿಯನ್ನು ಯಾಕೆ ನೀವು ತಿದ್ದುಪಡಿಯನ್ನು ತರ್ತಾ ಇದ್ದೀರಾ ಮಾಹಿತಿಗೆ? ಇನ್ನು ಮುಂದೆ ಇದೇ ರೀತಿ ಆದರೆ ಇನ್ನು ಚುನಾವಣೆಯನ್ನು ಪಾರದರ್ಶಕ ಚುನಾವಣೆ ನಡೆಯಲ್ಲ. ಕೇವಲ ಏನು ಇ ವಿ ಎಮ್ನ ತಿರುಚುವ ಮುಖಾಂತರ ಚುನಾವಣೆ ನಡೆಯುತ್ತೆ. ನೀವು ಇ ಎಮ್ನ ಇ ವಿ ಎಮ್ನ ತಿರ್ಚಲ್ಲ, ನೀವು ಇ ವಿ ಎಮ್ಮಿಂದ ಏನೂ ಮಾಡಲ್ಲ ಅಂತಂದರೆ ಯಾವ ಕಾರಣಕ್ಕೆ ನೀವು ಈ ಒಂದು ತಿದ್ದುಪಡಿಗೆ ಸೈನ್ ಆಗ್ತಾ ಇದ್ದೀರಾ, ತಿದ್ದುಪಡಿಯನ್ನು ತರಲಿಕ್ಕೆ ಹೊರಟಿದ್ದೀರಾ? ಯಾವ ಕಾರಣ ತಿದ್ದುಪಡಿಯನ್ನು ತರ್ತಾ ಇದ್ದೀರಾ? ಒಂದು ಕಡೆ ಹರಿಯಾಣದಲ್ಲಿ ಇಪ್ಪತ್ತು ಸ್ಥಾನಗಳಲ್ಲಿ ನೀವೇನು ಗೆದ್ದಿದ್ದೀರಾ, ನಲವತ್ತರಲ್ಲಿ ಇಪ್ಪತ್ತು ಸ್ಥಾನಗಳು ನೀವು ತಿದ್ದುಪಡಿ ಇ ವಿ ಎಮ್ನ ತಿರ್ಚಿ ಗೆದ್ದಿರ್ತಕ್ಕಂಥದ್ದು ಅಂತ ಸಾಕ್ಷ್ಯ ನೀಡ್ತಾ ಇದೆ ಕಾಂಗ್ರೆಸ್. ಹದಿನಾಲ್ಕು ಇ ವಿ ಎಮ್ಗಳ ಸಾಕ್ಷಿನ ಅವತ್ತೇ ಕೊಡ್ತು. ಆ ಚುನಾವಣಾ ರಿಸಲ್ಟ್ ಬಂದು ಬೆಳಿಗ್ಗೆಗೆ ಆ ಒಂದು ಸಾಕ್ಷಿಯನ್ನು ಕೊಟ್ಟರು ಕಾಂಗ್ರೆಸ್ನವರು. ನಿಮಗೆ ನೀವು ಇ ವಿ ಎಮ್ ತಿರ್ಚಿದ್ದೀರಾ, ಹ್ಯಾಕ್ ಮಾಡಿ ಗೆದ್ದಿದ್ದೀರಾ ಅನ್ನೋದಕ್ಕೆ ಸಾಕ್ಷಿಯನ್ನು ಕೊಟ್ಟರು ಅವರು. ಮತ್ತೆ ನಿನ್ನೆ ಮೊನ್ನೆ ನೋಡಿ, ಈಗ ಮೊನ್ನೆ ಮೊನ್ನೆ ನೋಡಿದ್ರೆ ಏನು ನಿಮ್ಮದು ಮಹಾರಾಷ್ಟ್ರ ಚುನಾವಣೆ ಆಯಿತು. ಮಹಾರಾಷ್ಟ್ರ ಚುನಾವಣಾ ಚುನಾವಣೆಯಲ್ಲಿ ಒಂದು ಹಳ್ಳಿಯೊಂದರಲ್ಲಿ ಅಣುಕು ಮತದಾನವನ್ನು ಮಾಡಲಿಕ್ಕೆ ಹೊರಟಿದ್ರು. ಅವತ್ತೇನಾದರೂ ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಅಣುಕು ಮತದಾನ ನಿಲ್ಲಿಲ್ಲ ಅಂದಿದ್ರೆ ನೀವು ಕೇಂದ್ರ ಸರ್ಕಾರ, ಚುನಾವಣಾ ಆಯೋಗ ಜನರ ಮುಂದೆ ಬೆತ್ತಲಾಗಬೇಕಾಗಿತ್ತು. ಅಣುಕು ಮತದಾನ ನಡೆದಿದ್ರೆ ನೀವು ಅವತ್ತು ಬೆತ್ತಲಾಗಬೇಕಾಗಿತ್ತು ಚುನಾವಣಾ ಆಯೋಗ ಮತ್ತೆ ಕೇಂದ್ರ ಸರ್ಕಾರ.
ಇಷ್ಟೆಲ್ಲ ಇದ್ದಾಗ ಈ ಅನುಮಾನಗಳಿಗೆ ಉತ್ತರವನ್ನು ಕೊಡಬೇಕಾದ್ದು ನಿಮ್ಮ ಜವಾಬ್ದಾರಿ. ಆದರೆ ನೀವು ಮಾತ್ರ ಅದಕ್ಕೆ ಉತ್ತರವನ್ನು ಕೊಡೋದ್ರ ಬದಲು ಸಾರ್ವಜನಿಕರಿಗೆ ಲಭ್ಯ ಇದ್ದದ್ದನ್ನು ಕೂಡ ಮುಚ್ಚಿಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದೀರಾ. ಸಿ ಸಿ ಟಿ ವಿ ದೃಶ್ಯ ಸಿಗಲ್ಲ, ವೆಬ್ ಕಾಸ್ಟಿಂಗ್ ಸಿಗಲ್ಲ, ಎಲೆಕ್ಟ್ರಾನಿಕ್ಸ್ ಸಂಬಂಧಪಟ್ಟಂತೆ ಯಾವುದನ್ನು ಕೂಡ ಜನರು ಮಾಹಿತಿಯ ಒಳಗಡೆ ಪಡೆಯುವಾಗಿಲ್ಲ. ಬದಲಾಗಿ ಜನರಿಗೆ ಕಾಗದ ಪತ್ರಗಳನ್ನು ಕೊಡ್ತೀರಾ. ಕಾಗದ ಪತ್ರಗಳಲ್ಲಿ ಏನು ಸಿಗುತ್ತೆ? ಎಷ್ಟು ಓಟ್ ಆಗಿದೆ, ಮತದಾರರ ಪಟ್ಟಿ, ಇದನ್ನ ತಗೊಂಡು ಸಾರ್ವಜನಿಕರು ಏನು ಮಾಡ್ತಾರೆ? ಯಾವುದು ಬಹುಮುಖ್ಯವಾಗಿ ಜನರಿಗೆ ಬೇಕಿತ್ತೋ, ಯಾವ ವಿಚಾರ ತಿಳಿಬೇಕಿತ್ತೋ ಅದನ್ನ ನೀವು ಮುಚ್ಚಿಟ್ಟುವಂಥ ಪ್ರಯತ್ನವನ್ನ ಮಾಡ್ತಿದ್ದೀರಾ. ನಿಮಗೆ ಪಾರದರ್ಶಕವಾಗಿ ಚುನಾವಣೆ ನಡೆದ್ರೆ ನಿಮಗೆ ಯಾಕೆ ಭಯ? ಯಾಕೆ ಭಯ? ನಾವು ತಿದ್ದುಪಡಿಯನ್ನ ಮಾಡಿಲ್ಲ, ನಾವು ಯಾವುದೇ ರೀತಿಯಲ್ಲಿ ಇ ವಿ ಎಮ್ನ ತಿರುಗ್ತಾ ಇಲ್ಲ ಅನ್ನೋದಾದ್ರೆ ಕೊಡಿ ಸಾರ್ವಜನಿಕರು ಕೇಳಿದ ಮಾಹಿತಿಯನ್ನ. ಅದರಿಂದ ಏನೋ ಸಮಸ್ಯೆ ಇಲ್ವಲ್ಲ? ಇಷ್ಟು ದಿವಸ ಕೊಡ್ತಿರ್ಲಿಲ್ವಾ? ಇದೇ ಮೊದಲ ಬಾರಿಗೆ ಇಂಥ ತಿದ್ದುಪಡಿಯನ್ನು ಯಾಕೆ ತಂದ್ರಿ? ಯಾಕೆ ಅಂತಂದ್ರೆ ನೀವು ಪ್ರತಿ ಚುನಾವಣೆಯನ್ನ ಗೆಲ್ತಕ್ಕಂಥದ್ದು ಇ ವಿ ಎಂ ಯಾಕೆ ಮಾಡಿ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಯಾವುದೇ ಡೌಟೇ ಇಲ್ಲ. ಆ ಕಾರಣಕ್ಕೇ ನೀವೀಗ ಚುನಾವಣಾ ಆಯೋಗದ ಜೊತೆ ಸೇರಿ ಇಂಥ ಒಂದು ತಿದ್ದುಪಡಿಯನ್ನು ತರ್ತಾ ಇದ್ದೀರಾ. ಇದಕ್ಕೆ ಕಾಂಗ್ರೆಸ್ನ ಜೈರಾಮ್ ರಮೇಶ್ ಅವರು ಟ್ವೀಟ್ ಮಾಡಿ ಹೇಳ್ತಾರೆ, ನೀವು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡ್ತಿದ್ದೀರಾ, ಪ್ರಜಾಪ್ರಭುತ್ವದ ಕತ್ತಿಸುತ್ತಾ ಇದ್ದೀರಾ, ನಾವಿದನ್ನು ಸುಮ್ಮನೆ ಬಿಡಲ್ಲ, ಇದು ಕಾನೂನು ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಜೈರಾಮ್ ರಮೇಶ್ ಅವರು ಹೇಳ್ತಾರೆ. ಇದು ಮೊದಲಲ್ಲ, ಯಾಕೆಂದ್ರೆ ಈಗ ಚುನಾವಣೆ ನಿಜವಾಗಲೂ ಪಾರದರ್ಶಕವಾಗಿ ನಡೀತೇ ಇಲ್ಲ ಅನ್ನೋದು ಬಹುತೇಕ ಈ ದೇಶದ ನಲವತ್ತು ಪರ್ಸೆಂಟ್ ಮತದಾರರಿಗೆ ಗೊತ್ತಾಗಿದೆ. ನಲವತ್ತು ನಲವತ್ತೈದು ಪರ್ಸೆಂಟ್ ಮತದಾರರಿಗೆ ಈ ದೇಶದಲ್ಲಿ ಚುನಾವಣೆ ಪಾರದರ್ಶಕವಾಗಿ ನಡೀತಾ ಇಲ್ಲ ಅನ್ನೋದು ಗೊತ್ತಾಗಿದೆ. ನಿಮ್ಮ ಪಕ್ಷದ ಕಾರ್ಯಕರ್ತರೇ ಈ ಮಾತನ್ನು ಹೇಳ್ತಾರೆ, ಭಾರತ ಜನತಾ ಪಕ್ಷದ ಕಾರ್ಯಕರ್ತರೇ ಈ ಮಾತನ್ನಾಡ್ತಾ ಇದ್ದಾರೆ. ಈಗ ಪಾರದರ್ಶಕವಾಗಿ ಚುನಾವಣೆ ನಡೆಯಲ್ಲ, ಇನ್ನು ಮುಂದೆ ನಿಮ್ಮ ಸರ್ವಾಧಿಕಾರದ ಚುನಾವಣೆಗಳನ್ನ ಜನ ಎದುರಿಸಬೇಕಾಗತ್ತೆ. ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರ ಈ ಒಂದು ತಿದ್ದುಪಡಿಯನ್ನು ತರುವ ಮುಖಾಂತರ ಏನು ನಾವೆಲ್ಲರೂ ಅನುಮಾನ ವ್ಯಕ್ತಪಡಿಸ್ತಾ ಇದ್ವಿ, ಸಾರ್ವಜನಿಕರು ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ರು, ಅದಕ್ಕೆ ಬಲವನ್ನು ತಂದುಕೊಟ್ಟಿದ್ದಾರೆ. ಇ ವಿ ಎಂ ಯಾಕಾಗುತ್ತೆ, ಇ ವಿ ಎಂ ಯಾಕೆ ಮಾಡಿ ಗೆಲ್ತಿದ್ದೇವೆ ಅನ್ನೋದನ್ನ ಇನ್ನು ಈ ಮುಖಾಂತರ ಜನರಿಗೆ ತಿಳಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್.